ಹೊನ್ನಾವರ ತಾಲೂಕಿನ ನಿಲ್ಕೋಡ್ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಶಾಲೆಯ ಬಗ್ಗೆ ತೋರುತ್ತಿರುವ ಕಾಳಜಿಯು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ರಾಜ್ಯದ ಮೀನುಗಾರಿಕೆ ಬಂದರು ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ್ ಎಸ್ ವೈದ್ಯ ಪ್ರಶಂಸೆ ವ್ಯಕ್ತಪಡಿಸಿದರು. ತಾಲೂಕಿನ ಕಡ್ಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿಲ್ಕೋಡ್ ಶಾಲಾ ಆವರಣದಲ್ಲಿ ಆಯೋಜಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಲ್ಕೋಡ್ ಪೂರ್ವ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭ ಹಾಗೂ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮಕ್ಕೆ ಉದ್ಘಾಟಿಸಿದ ನಂತರ ಮಾತನಾಡಿ, ಒಂದು ಊರಿನ ಅಭಿವೃದ್ಧಿಯು ಆ ಶಾಲೆಯ ಮೂಲಕ ಕಾಣಬಹುದಾಗಿದೆ. ಶಾಲೆಯು ವಿದ್ಯಾ ದೇಗುಲವಾಗಿದ್ದು ಇದು ನಿಜವಾದ ದೇವಸ್ಥಾನ. ಇಲ್ಲಿ ಸಹಕಾರ ನೀಡಿದರೆ ಸಾಮಾನ್ಯ ಜನರಿಗೆ, ಬಡವರಿಗೆ ಅನುಕೂಲವಾಗಲಿದೆ. ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡುತ್ತಾ ಬಂದಿದ್ದು ಇಲ್ಲಿಯ ಕುಂದುಕೊರತೆ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಶಿಕ್ಷಣ ಇಲಾಖೆಯಿಂದ ಅಗತ್ಯವಿರುವ ಎಲ್ಲ ಸಹಕಾರ ಶಾಲೆಗೆ ದೊರೆಯಲಿದೆ. ಶಾಲೆ, ದೇವಸ್ಥಾನದಲ್ಲಿ ರಾಜಕಾರಣ ಯಾರೂ ಮಾಡಬೇಡಿ. ಸರ್ಕಾರ ಹಾಗೂ ಹಳೆ ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳು ಮಕ್ಕಳ ಶಿಕ್ಷಣಕ್ಕೆ ನೆರವಾಗುತ್ತಾರೆ. ಉಳ್ಳವರ ಸಹಕಾರದ ಮೇರೆಗೆ ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸಲು ಮುಂದಾದಾಗ ಆ ಊರಿನ ಶಾಲೆ ಇನ್ನಷ್ಟು ಉತ್ತುಂಗಕ್ಕೆ ಏರಲಿದೆ ಎಂದರು.
ಭಟ್ಕಳದಲ್ಲಿ ಅಲ್ಲ, ಹೊನ್ನಾವರದಲ್ಲಿ ಅಲ್ಲ, ಈ ಜಿಲ್ಲೆಯಲ್ಲೂ ಅಲ್ಲ, ರಾಜ್ಯದಲ್ಲೂ ಇದು ಪ್ರಪ್ರಥಮನೇ. ಹಳೆ ವಿದ್ಯಾರ್ಥಿ ಸಂಘ ಇರ್ತದೆ, ಅದು ಸೀಮಿತವಾಗಿ ಇರ್ತದೆ. ನೀವು ಹಾಗಲ್ಲ, ಇಲ್ಲಿಯ ಕುಂದುಕೊರತೆಗಳಿಗೆ ಸ್ಪಂದಿಸಬೇಕು. ನಾವು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಹೇಳಿದ್ರು ಶಿಕ್ಷಕರು ಓದುವಾಗ ಬಹಳ ಸಂತೋಷ ಆಯಿತು. ಡಾಕ್ಟ್ರು ಇದ್ದಾರೆ, ಇಂಜಿನಿಯರು ಇದ್ದಾರೆ, ಆರ್ಮಿಗೂ ಇದ್ದಾರೆ, ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಅಂದರೆ ಯೋಚನೆ ಮಾಡಬೇಕು ನಾವು. ಎಲ್ಲವನ್ನ ಕೊಟ್ಟಿದೆ ನಮಗೆ ಶಾಲೆ, ವಿದ್ಯಾದೇಗುಲ. ನಾವು ಕಲ್ತಿ ಅದರಿಂದ ಪ್ರಯೋಜನ ತಗೊಂಡು ಅಲ್ಲಿ ಏನು ಮಾಡಲಿಕ್ಕೆ ಯಾರು ಬರೋದಿಲ್ಲ, ಅದು ನೀವು ಮಾಡ್ತಾ ಇದ್ದೀರಿ. ಇದು ನಿಜವಾದ ದೇವಸ್ಥಾನ. ಇಲ್ಲಿ ಏನು ಕೊಡ್ತೀರಿ ಅದು ನೇರವಾಗಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಒಳ್ಳೆ ಶಿಕ್ಷಣವನ್ನ ಸಿಕ್ಕಿ ಅವರು ಸ್ವಂತ ಉದ್ಯೋಗವನ್ನ ಅಥವಾ ಸ್ವಂತ ಕಾಲ ಮೇಲೆ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಯಾವಾಗಲೂ ಹೇಳ್ತೀನಿ ವೇದಿಕೆಯಲ್ಲಿ, ಪ್ರಥಮ ಆದ್ಯತೆ ನಾನು ಶಿಕ್ಷಣಕ್ಕೆ ಕೊಡ್ತಾ ಇದ್ದೀನಿ. ಅಲ್ಲಿಂದ ಮಾತ್ರ ಸಾಧ್ಯ ಆಗ್ತದೆ ಅಭಿವೃದ್ಧಿ ಆಗ್ಲಿಕ್ಕೆ ಅಂತೇಳಿ ನಾನು ಕಂಡುಕೊಂಡಂತ ಸತ್ಯ. ನನ್ಗೆ ಬಹಳ ಆತ್ಮೀಯರು ವಿಶಾಲ್ ಭಟ್ರು ಅವರ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ತಾರಂತಾದ್ರೆ ಅದರಂತ ಪುಣ್ಯದ ಕೆಲಸ, ಅದರಂತ ಒಳ್ಳೆ ಕೆಲಸ ಬೇರೆ ಯಾವುದೂ ಇಲ್ಲ. ಅಂತ ಕಾರ್ಯದಲ್ಲಿ ನೀವೆಲ್ಲ ತೊಡಗಿದ್ರಿ ಅಂದ್ರೆ ನಾನು ಖಂಡಿತ ಬರ್ತೀನಿ, ನಿಮ್ಮ ಜೊತೆ ಇದ್ದೀನಿ ಕಾರ್ಯಕ್ರಮದಲ್ಲಿ ಅಂತ ಹೇಳ್ತೇನೆ.
ನಾನು ಎಲ್ಲೇ ಹೋದ್ರು ಹೇಳ್ತೀನಿ, ಫಸ್ಟ್ ಶಾಲೆ ಕಟ್ಟಿ, ನಂತರ ದೇವಸ್ಥಾನ ಕಟ್ಟಿ ಅಂತ. ಮನೆ ಬೇಕು, ಮನೆನೂ ಕಟ್ಟಬೇಕು, ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಮಾಡಬೇಕು. ಎಲ್ಲ ಮಾಡುವುದಕ್ಕಿಂತ ಮುಖ್ಯವಾಗಿ ನಮ್ಮ ಊರಲ್ಲಿ ಶಾಲೆ ಸರಿ ಇರಬೇಕು. ಆ ಊರಿಗೆ ಹೋಗಿ ಶಾಲೆ ನೋಡಿದ್ರೆ ಗೊತ್ತಾಗಿ ಬಿಡ್ತದೆ, ಈ ಊರು ಅಭಿವೃದ್ಧಿ ಆಗಿದೆ, ಈ ಊರಲ್ಲಿ ಶಿಕ್ಷಣಕ್ಕಾಗಿ ಅಥವಾ ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಮತ್ತು ಊರು ಹೋಗ್ತದೆ.
ಶಾಲಾ ವಿದ್ಯಾರ್ಥಿಗಳಿಂದ ಸಿದ್ಧಗೊಂಡ ಹಸ್ತಪತ್ರಿಕೆ ಬಿಡುಗಡೆಗೊಳಿಸಿದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಶಾಲೆಯು ಅಭಿವೃದ್ಧಿ ಪಥದತ್ತ ಸಾಗಲು ಗ್ರಾಮಸ್ಥರ ಸಹಕಾರ ಅಗತ್ಯವಿದೆ. ಶಿಕ್ಷಣ ಪಡೆದು ಸಮಾಜ ಸುಶಿಕ್ಷಿತರಾದರೆ ಶಾಂತಿ ಸೌಹಾರ್ದತೆಯಿಂದ ಕೂಡಿರಲಿದೆ. ಕಲಿತ ಶಾಲೆಗೆ ಪೂರ್ವ ವಿದ್ಯಾರ್ಥಿಗಳು ಸಹಕಾರ ನೀಡಿದರೆ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಸೌಲಭ್ಯದ ಕೊರತೆ ದೂರವಾಗಲಿದೆ ಎಂದರು.
ಶಾಲೆ ಇವೆಲ್ಲ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಎಂತಾದರೆ ಅಲ್ಲಿಯ ಊರಿನ ನಾಗರಿಕರು ಸುಸಂಸ್ಕೃತರಾಗಿರಬೇಕು. ಊರಿನಲ್ಲಿ ಶಾಂತಿ, ಸಮಾಧಾನ, ಒಗ್ಗಟ್ಟು ಇವೆಲ್ಲ ಇದ್ದಾಗ ಆ ಶಾಲೆ ಮತ್ತು ಆ ಊರು ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ಈಗಾಗಲೇ ಸಚಿವರು ಅದನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾವು ಮೊದಲನೇ ಆದ್ಯತೆ ಕೊಡುವುದು ಶಿಕ್ಷಣಕ್ಕೆ. ಎಲ್ಲರೂ ಸುಶಿಕ್ಷಿತರಾದರೆ, ಒಳ್ಳೆಯ ವಿದ್ಯಾವಂತರಾದರೆ ಆ ಗ್ರಾಮದಲ್ಲಿಯೋ ಆ ತಾಲೂಕಿನಲ್ಲಿಯೋ ಎಲ್ಲವೂ ಶಾಂತವಾಗಿಯೇ ಇರ್ತದೆ. ಯಾಕೆಂದ್ರೆ ಅವರ ವಿಚಾರಗಳೆಲ್ಲ ಒಳ್ಳೆಯ ವಿಚಾರಗಳಾಗಿರ್ತದೆ. ಅಂತಹ ಒಳ್ಳೆಯ ಊರಾಗಿರತಕ್ಕಂತಹ ನಮ್ಮ ನೀಲುಕೋಡು. ನಾನು ಈ ಊರಿನಲ್ಲಿಯೇ ಬಹಳ ವರ್ಷ ವಾಸಿಸಿದವನು. ನಾನು ಮೂಲತಃ ಹೊಸಕುಳಿಯವನಾದರೂ ನನ್ನ ಬೆಳವಣಿಗೆ ಎಲ್ಲ ಈ ನೀಲ್ಕೋಡಿನಲ್ಲಿಯೇ ಆಗಿದೆ. ನಾನು ಕರಿಕಾನ ಪರಮೇಶ್ವರನಲ್ಲಿಯೇ ದೊಡ್ಡಾದವನು, ಅಲ್ಲಿಯೇ ಅರ್ಚಕನಾದವನು. ಈಗಲೂ ಸಹ ಕಟ್ಲೆ ಗ್ರಾಮ ನಿವಾಸಿಯಾಗಿ ನಿಮ್ಮೊಟ್ಟಿಗೆ ಇದ್ದೇನೆ. ಹಾಗಾಗಿ ನಮ್ಮೂರಿನ ಶಾಲೆ, ನಮ್ಮೂರಿನ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು ನಮಗೆ ಅನ್ನ ಕೊಟ್ಟಿರತಕ್ಕಂತಹ ದೇಗುಲವನ್ನು ಅಭಿವೃದ್ಧಿಪಡಿಸುವ ಪಥದಲ್ಲಿ ಸಾಗುತ್ತಾ ಇರತಕ್ಕಂತಹ ಒಂದು ಕೆಲಸ ಬಹಳ ಶ್ಲಾಘನೀಯವೂ ಹೌದು. ಅದಕ್ಕೆ ದೇವರ ಅನುಗ್ರಹ, ಜನರ ಅಭಿಮಾನ ಯಾವತ್ತೂ ಇದ್ದರೆ ಇವೆಲ್ಲ ಸಾಧ್ಯ ಎನ್ನುವಂತಹದ್ದನ್ನ ನಮ್ಮ ನೀಲ್ಕೋಡು ಗ್ರಾಮದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ತೋರಿಸಿಕೊಡ್ತಾ ಇದ್ದಾರೆ. ಕೇವಲ ಈ ಹೊತ್ತಿನ ಕಾರ್ಯಕ್ರಮ ಅಂತಲ್ಲ, ಅವರ ಚಟುವಟಿಕೆ ಬಹಳ ವಿಸ್ತಾರವಾಗಿದೆ. ನಾವು ಕಲಿತ ಶಾಲೆ, ನಮ್ಮ ಊರು ಇದೆಲ್ಲ ಅಭಿವೃದ್ಧಿಯಾಗಬೇಕು ಎನ್ನುವಲ್ಲಿ ಎಲ್ಲರೂ ಒಂದೇ ಮನಸ್ಸಿನಿಂದ ಅದನ್ನು ನೋಡಿಕೊಳ್ಳುತ್ತಾರೆ. ಇದಕ್ಕೆ ಬಹುಶಃ ಮೇಲಿರ್ತಕ್ಕಂತಹ ತಾಯಿಯ ಕರುಣೆ ಇರಬೇಕು.
ಈಗಾಗಲೇ ಶಾಲೆಯ ವರದಿಯಲ್ಲಿ ಹೇಳಿದರು, ಶಾಲೆಯ ಅವನತಿಯ ಅಂಚಿನಲ್ಲಿದ್ದಾಗ ಇವತ್ತು ಮತ್ತು ಪುನಃ ಮೇಲೆ ಹೇಳ್ತಾ ಇದೆ ಅಂತಂದ್ರೆ ಆ ತಾಯಿಯ ಅನುಗ್ರಹ ಈ ಶಾಲೆಗೆ 85 ವರ್ಷದ ಹಿಂದಿನಿಂದ ಇದೆ ಎನ್ನುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕು.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಬ್ರಹ್ಮಣ್ಯ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡ್ತೋಕ, ವಂದೂರು ವಿಎಸ್ಎಸ್ ಅಧ್ಯಕ್ಷ ವಿಕೆ ವಿಶಾಲ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಭುವನ್ ಭಾಗವತ್, ಕ್ಷೇತ್ರ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗಣಪತಿ ಭಾಗವತ್, ಸದಸ್ಯೆ ಶೀಲಾ ಹುಲಸ್ವಾರ್, ಸಿಆರ್ಪಿ ಈಶ್ವರ್ ಭಟ್, ಎಸ್ಡಿಎಂಸಿ ಅಧ್ಯಕ್ಷ ಮಹೇಶ್ ನಾಯ್ಕ್ ಉಪಸ್ಥಿತರಿದ್ದರು. ವಿಶ್ವನಾಥ್ ಹೆಗಡೆ ಸ್ವಾಗತಿಸಿ ವಿದ್ಯಾಧರ್ ಹೆಗಡೆ ಕಡ್ತೋಕ ಕಾರ್ಯಕ್ರಮ ನಿರ್ವಹಿಸಿದರು. ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಲಾ ಮುಖ್ಯ ಶಿಕ್ಷಕಿ ರೋಹಿಣಿ ಹೆಗಡೆ ವರದಿ ವಾಚಿಸಿದರು. ಶಿಕ್ಷಕ ಸುಬ್ರಹ್ಮಣ್ಯ ಹೆಗಡೆ ವಂದಿಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.